ಹಾಯ್ ಫ್ರೆಂಡ್ಸ್, ನೋಡಿ ನಾನಿವಾಗ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ರೊಟ್ಟಿಗೆ ಬಿಸಿ ನೀರು ಕಾಯೋಕೆ ಇಟ್ಟಿದ್ದೀನಿ. ಇದು ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ನಾನು ಉಪ್ಪು ಹಾಕಿ ನೀರು ಕುದಿಯುವಾಗ ಹಿಟ್ಟು ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಅರ್ಧ ಸ್ಪೂನ್ ಉಪ್ಪು ಹಾಕ್ತೀನಿ ನಾನು. ನೀರು ಕುದೀಲಿ, ಕುದಿ ಬಂದಾಗ ನಾನು ಒಂದು ಬೌಲ್ ಹಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ನಿಮ್ಗೆ ಎಷ್ಟು ಅಳತೆ ಬೇಕಷ್ಟು ಹಾಕಬೇಕು. ನಿಮಗೆ ಜಾಸ್ತಿ ಜನ ಇದ್ದರೆ ಜಾಸ್ತಿ ರೊಟ್ಟಿ ಮಾಡೋದಾದರೆ ಜಾಸ್ತಿ ನೀರಿಟ್ಕೊಂಡು ಕುದಿಸ್ಕೊಬೇಕು. ಕಡಿಮೆ ಜನ ಇದ್ದರೆ ಕಡಿಮೆ ನೀರು ಇಟ್ಕೊಂಡು ಕುದಿಸ್ಕೊಬೇಕು. ನೋಡಿ, ಇವಾಗ ನಂಗೆ ನೀರು ಕುದೀತಾ ಇದೆ. ನಾನು ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಬೌಲು ಈ ಮಿಕ್ಸು ಸಿರಿಧಾನ್ಯದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿರೋ ಹಿಟ್ಟುಗಳ ಇವಾಗ ಇದಕ್ಕೆ ಹಾಕಿ ಸ್ವಲ್ಪ ಸಣ್ಣೂರಲ್ಲಿ ಇದು ಮಾಡಿಬಿಟ್ಟು ಕಡಿಮೆ ಮಾಡಿಬಿಟ್ಟು ಆಮೇಲೆ ನಾನು ರೊಟ್ಟಿ ತೊಟ್ಟಕ್ಕೆ ರೆಡಿ ಮಾಡ್ಕೊತೀನಿ. ಈಗ ನೋಡಿ, ಇದು ಉರಿ ಕುದೀತಾ ಇದೆಯಲ್ಲ, ಇದಕ್ಕೊಂದು ಹಿಟ್ಟು ಹಾಕೋಣ. ನೋಡಿ, ಇದಕ್ಕೆ ಈಗ ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಕುದಿಯೋದಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಯಾವ ಥರ ಹಿಟ್ಟು ರೊಟ್ಟಿಗೆ ಹಿಟ್ಟು ಮಾಡ್ಕೊಬೇಕು, ಯಾವ ಥರ ಹದದಲ್ಲಿರಬೇಕು ಅಂತ ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪ ಕುದಿ ಬರಲಿ ನೋಡಿ, ಈ ಥರ ಮಿಕ್ಸ್ ಮಾಡೋಣ. ಈ ಥರ ಮಿಕ್ಸ್ ಮಾಡಿದರೆ ರೊಟ್ಟಿ ಕಿತ್ತೋಗ್ದಂಗೆ ಚೆನ್ನಾಗಿ ಬರುತ್ತೆ ನೋಡಿ. ಇಷ್ಟೇ ರೊಟ್ಟಿ ಹಿಟ್ಟು ಕಲಿಸ್ಕೊಳೋದು. ನಾನೆಲ್ಲ ಸಿರಿಧಾನ್ಯದ ಹಿಟ್ಟು, ಕಾಳುಗಳದು ಎಲ್ಲ ಥರ ಹಿಟ್ಟು ಹಾಕಿ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಥರ ಹಿಟ್ಟು ಮಿಕ್ಸ್ ಮಾಡಿ ಇವಾಗ ರೊಟ್ಟಿ ಹಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹಾರ್ಕೊಳ್ಳಿ, ಆಮೇಲೆ ನಾವು ಉಂಡೆ ಮಾಡಿ ರೊಟ್ಟಿ ತೊಟ್ಟೋಣ. ನೋಡಿ ಫ್ರೆಂಡ್ಸ್, ಈಗ ಹಿಟ್ಟೆಲ್ಲ ಬೇಯಿಸ್ಕೊಂಡಿದ್ನಲ್ಲ, ಇವಾಗೆಲ್ಲ ಎಲ್ಲ ಮಿತ್ಬಿಟ್ಟು ಇವಾಗ ಈ ಥರ ಉಂಡೆ ಮಾಡಿದ್ದೀನಿ ನೋಡಿ. ಹಿಟ್ಟು ತೊಗೊಂಡಿದ್ದೀನಿ ಇವಾಗ ನಾನು ರೊಟ್ಟಿ ಬಡಿಯೋಕ್ಕೆ. ಇವಾಗ ನೋಡಿ, ಸ್ಟವ್ ಮೇಲೆ ತವ ಇಟ್ಕೊಂಡಿದ್ದೀನಿ, ಇದ್ರ ಮೇಲೆ ನಾನು ರೊಟ್ಟಿ ಸುಡ್ತೀನಿ. ನೋಡಿ, ಈ ಥರ ತೊಟ್ಟಿದ್ದೀನಿ ಇವಾಗ ರೊಟ್ಟಿನ. ಈ ರೊಟ್ಟಿ ಇವಾಗ ತವದ ಮೇಲೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇವಾಗ ತವದ ಮೇಲೆ ಹಾಕಿ ಅದಕ್ಕೆ ಅದು ಬೆಂದಮೇಲೆ ನೀರು ಸವರಿ ಮಗ್ಚಿ ಹಾಕಿದ್ದೀನಿ. ಇದೊಂದು 2 ನಿಮಿಷ ಆದಮೇಲೆ ತೆಗಿಯೋಣ. ಬೆಂದಿದೆಯಲ್ಲ ಇನ್ನೊಂದು ರೊಟ್ಟಿ.
ದಾಟ್ರಳ್ಳಿನಲ್ಲಿ
ಹಾಂ
ಎಲ್ಲ ಸೈಟ್ಗಳು ಎಲ್ಲರೂ ಕಟ್ಕೊಂಬಿಟ್ರು.
ಹ್ಞೂ
ಬಡ ಬಡನೆ ಇರೋರು ಉಳ್ಕೊಂಬಿಟ್ಟವಲ್ಲ, ಉಳ್ಕೊತಿಲ್ಲ. ಯಾಕಂದ್ರೆ ನಮ್ಮ ಬೇರೆ ಬೇರೆ ಕಡೆ ಮನೆಗಳದಾವಲ್ಲ, ನಮ್ಮ ಸೈಟ್ ಹಾಕೊಂಬಿಟ್ರು.
ಹ್ಞೂ ನೋಡಿ, ಇವಾಗ ಮಗ್ಚಾಕ್ತೀನಿ. ನೀರು ಸವರಿದೆಯಲ್ಲ, ಇವಾಗ ಮಗ್ಚಾಕ್ತೀನಿ ರೊಟ್ಟಿನ. ಇದು ಒಂದು 2 ನಿಮಿಷ ಬೇಯಬೇಕು ನೋಡಿ. ಹಿಂಗೆ ಚೆನ್ನಾಗಿ ಬೇಯಿಸ್ಕೊಬೇಕು ರೊಟ್ಟಿ, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು.
ಯಾವಾಗ ಏನು. ಹ್ಞೂ.